Hi friends, welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತೊಂದು ಒತ್ತು ಶಾವಿಗೆ ಮಾಡ್ತಾಯಿದ್ದೀನಿ ನೋಡಿ. ಒಂದು 4-5 ಲೋಟ ನಾನು ನೀರು ತೊಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಳ್ಳಿ. 2 ಲೋಟ 3 ಲೋಟ ಹಾಕ್ತಾಯಿದ್ದೀನಿ ನಾನು ಇವಾಗ. ನಿಮ್ಮಲ್ಲಿ ಯಾವ್ದು ಮೆಜರ್ಮೆಂಟ್ ಇರುತ್ತೋ ಅದರಲ್ಲಿ ಹಾಕ್ಕೊಳ್ಳಿ. ನಾನೊಂದು 3.5 ಲೋಟ ಹಾಕ್ಕೊಳ್ತೀನಿ. ಇದಕ್ಕೇ ಒಂದು 10-15 ಶಾವಿಗೆ ಆಗುತ್ತೆ. ತುಂಬಾ ಸುಲಭ, ತುಂಬಾ ಹೆಲ್ತಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ. ಇದು ಚೆನ್ನಾಗಿ ನೀರು ಕುದಿಬೇಕು. ಇವಾಗ ಸ್ವಲ್ಪ ಸಾಲ್ಟ್ ಹಾಕ್ಕೊತಿದ್ದೀನಿ, ಚೂರು ರುಚಿಗೆ. ಸ್ವೀಟಿಗೆಲ್ಲ ಸ್ವಲ್ಪ ಉಪ್ಪನ್ನ ಹಾಕಿದ್ರೆ ಟೇಸ್ಟ್ ಜಾಸ್ತಿ ಆಗುತ್ತೆ, ಓಕೆನಾ? ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪನ್ನ ಹಾಕ್ಕೊಂಡು ಅದು ಚೆನ್ನಾಗಿ ಕುದಿಬೇಕು. ನೀರು ಕುದ್ದ ನಂತರ ಅಕ್ಕಿ ಹಿಟ್ಟು ಬೇಕಾದ್ರೆ ನೀವು ಅಕ್ಕಿ ಹಿಟ್ಟಲ್ಲಿ ಮಾಡ್ಬೋದು, ಇಲ್ಲ ರಾಗಿ ಹಿಟ್ಟು ಬೇಕಂದ್ರೆ ರಾಗಿ ಹಿಟ್ಟಲ್ಲಿ ಮಾಡ್ಬೋದು, ಇಲ್ಲ ಜೋಳದ ಹಿಟ್ಟು, ನಿಮಗೆ ಯಾವ್ದು ಹಿಟ್ಟಲ್ಲಿ ಬೇಕೋ ಆ ಹಿಟ್ಟಲ್ಲಿ ನೀವು ಮಾಡ್ಕೊಂಡು ತಿನ್ಬೋದು. ಇದು ತುಂಬಾ ಸಖತ್ತಾಗಿರುತ್ತೆ. ಆಯಿತು, ಇವಾಗ ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆಗಬೇಕು. ಸ್ಟಾರ್ಟ್ ಆದ ನಂತರ ನೋಡಿ, ಇವಾಗ ಕಾಣಿಸ್ತಾಯಿದೆ ಗುಳ್ಳೆ ಗುಳ್ಳೆ ಥರ ಬರ್ತಾಯಿದೆ. ಇವಾಗ ನೋಡಿ, ನಾನು ಒಂದು ಬೌಲ್ ಹಾಕ್ತಾಯಿದ್ದೀನಿ. ಇದನ್ನು ಅಷ್ಟೇ ಮೆಜರ್ಮೆಂಟಿಗೆ ಅದು 3 ಹಾಕಿದ್ದೀವಿ, 3.5 ಅಂದರೆ ಇದರಲ್ಲಿ ಒಂದು 2.5 3 ಹಾಕ್ಬೇಕಾಗತ್ತೆ. ನಾವು ಈಗ 2 ಹಾಕ್ಕೊಂಡಿದ್ದೀನಿ ಹಸಿಟ್ಟು, ಅಕ್ಕಿ ಹಸಿಟ್ಟು ಹಾಕ್ತಾಯಿದ್ದೀನಿ ನಾನು. 2 ಬೌಲ್ನ ಹಾಕ್ಕೊಂಡಿದ್ದೀನಿ. ಇವಾಗ 3 ಬೌಲು ಅಂದರೆ ಫುಲ್ ಫುಲ್ ಬೇಡ, ಸ್ವಲ್ಪ ಅದು ತಲೆ ಒಡೆದು ಅಂತೀವಲ್ಲ ಆ ಥರ. ಇವಾಗ ನೋಡಿ ನೊರೆ ಥರ ಮೇಲೆ ಉಕ್ತಾಯಿದೆ. ಇವಾಗ ಇದು ಕರೆಕ್ಟಾಗಿ ಆಗುತ್ತೆ. ಚೆನ್ನಾಗಿ ಒಂದು ಸೌಟಿನ ಸಹಾಯದಿಂದ ಈ ಥರ ಚೆನ್ನಾಗಿ ಗಂಟಾಗಲ್ಲ ಫ್ರೆಂಡ್ಸ್, ಓಕೆನಾ? ಇದು ನಿಧಾನಕ್ಕೆ ಈ ಥರ ತಿರುವಿ ಇದನ್ನು ನಾದ್ಕೊಳ್ಳಿ, ಓಕೆ. ತುಂಬಾ ಈಸಿಯಾಗಿ ಒಂದು ಅರ್ಧ ಗಂಟೆನಲ್ಲಿ ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಸಕಲೇಶ್ಪುರದ ಕಡೆ ಎಲ್ಲ ಒಂದ್ಸಲ ಆ್ಯಕ್ಚುಲಿ ನಾನು ಹೋಗಿದ್ದೆ, ನನ್ನ ದೊಡ್ಡಪ್ಪ ದೊಡ್ಡಮ್ಮ ಇದ್ದಾರಲ್ಲಿ, ಇವಾಗಿಲ್ಲ ಅವ್ರು ತೀರ್ಕೊಂಡ್ರು. ಬಟ್ ಅವರು ಚಿಕನ್ ಸಾಂಬಾರು ಜೊತೆ ನನಗೆ ಇದು ಶಾವಿಗೆ ಮಾಡಿಕೊಟ್ಟಿದ್ರು. ಬಟ್ ನಮಗೆ ಕಾಯಿ ಹಾಲು, ಬೆಲ್ಲದ ಹಾಲನ್ನೇ ನಮಗೆ ಇಷ್ಟ ಆ್ಯಕ್ಚುಲಿ. ಅದಕ್ಕೆ ನಾನು ಇವತ್ತು ಬೆಲ್ಲದ ಹಾಲಿನಲ್ಲಿ ತೋರಿಸ್ತಾಯಿದ್ದೀನಿ. ಈ ಥರ ಚೆನ್ನಾಗಿ ಒಂದು ಬಕೆಟ್ ಸಹಾಯದಿಂದ ಹಿಡ್ಕೊಂಡು ಚೆನ್ನಾಗಿ ಹಸಿಟ್ಟು ಎಲ್ಲ ಹೋಗೋವರೆಗೂ. ಬಟ್ ಇದು ಮುದ್ದೆ ಥರ ಸ್ಮೆಲ್ ಬರಬೇಕು, ಘಮ ಬರಬೇಕು, ಆ ಥರ ಎಲ್ಲ ಏನಿಲ್ಲ. ಸುಮ್ಮನೆ ಇದನ್ನು ಬಿಸಿನೀರಿನಲ್ಲಿ ಚೆನ್ನಾಗಿ ಕುದಿಯೋ ನೀರಿನಲ್ಲಿ ನಾವು ರೊಟ್ಟಿ ಮಾಡೋದಕ್ಕೆ ಹೇಗೆ ಕಲಿಸ್ಕೊತೀವೋ ಆ ಥರ ಕಲಿಸ್ಕೋಬೇಕಷ್ಟೇ. ಈ ರೀತಿಯೂ ಮಾಡ್ಬೋದು. ನಾನು ಮುದ್ದೆ ಮಾಡಿಬಿಟ್ಟು ಮಾಡಿದ್ದೀನಿ, ಫಸ್ಟು ವೀಡಿಯೋಗಳಲ್ಲಿ ಹಾಕಿದ್ದೀನಿ ನೋಡಿ. ಈ ರೀತಿ ಒಂದು ಮೆಥಡಲ್ಲಿ ಈ ಥರನೂ ಮಾಡ್ಬೋದು, ಓಕೆ. ಈ ಥರ ಚೆನ್ನಾಗಿ ಮಿಕ್ಸನ್ನು ಮಾಡ್ಕೊಳ್ಬೇಕು.
ಈ ಥರ ನೋಡ್ತಿರ್ಬೋದು, ಗಂಟು ಎಲ್ಲೂ ಆಗಿಲ್ಲ, ನೀಟಾಗಿ ಇದಾಗಿದೆ ನೋಡಿ. ಸಾಫ್ಟಾಗಿ ಎಷ್ಟು ಸಾಫ್ಟಾಗಿ ಕಾಣಿಸ್ತಾ ಇದೆ. ಇದನ್ನು ನೀವು ಬಿಸಿ ಇರಬೇಕಾದ್ರೇ ನಮ್ಮದು ಚಕ್ಲಿ ಒರಳು ಇರುತ್ತಲ್ವ, ಚಕ್ಲಿ ಒರಳಲ್ಲೇ ನಾನು ಮಾಡ್ತಾಯಿದ್ದೀನಿ ಇವತ್ತು. ಮುಂಚೆ ಎಲ್ಲ ನಾನು ಅದು ಶಾವಿಗೆ ಒರಳೆ ಇದೆ ನಮ್ಮ ಮನೆಯಲ್ಲಿ, ಅದರಲ್ಲಿ ಮಾಡ್ತಾಯಿದ್ದೆ ನಾನು. ಅದಕ್ಕೆ ಒಬ್ಬರು ಸಹಾಯ ಬೇಕಾಗುತ್ತೆ. ಬಟ್ ಇದು ಅಂತಂದರೆ ಇದು ನಾವೇ ಇವಾಗ ಚಕ್ಲಿಗಳು ಮಾಡಿದ್ರೆ ನಾವು ಹೇಗೆ ಮಾಡ್ಕೊತೀವಿ ಆ ರೀತಿ ನಾವೇ ಮಾಡ್ಕೋಬೋದು. ಇದರಲ್ಲೂ ಸೂಪರಾಗಿ ಬರುತ್ತೆ. ಚಿಕ್ಕ ಕಣ್ಣಿಂದು ಇರುತ್ತಲ್ವ, ಅದನ್ನು ಹಾಕ್ಕೊಂಡು ಒತ್ತೋದು ನಾನು ತೋರಿಸ್ತೀನಿ. ಈ ಥರ ಚೆನ್ನಾಗಿ ನಾದ್ಕೊಳ್ಳಿ ಫ್ರೆಂಡ್ಸ್. ಓಕೆ, ದಿಢೀರಾಗಿ ಏನಾದರೂ ಸ್ವೀಟ್ ತಿನ್ನಬೇಕು ಅನ್ನಿಸ್ದಾಗ ಈ ಥರ ಖಂಡಿತ ಒಮ್ಮೆ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ ಬಂದಿರೋರ್ಗು, ತುಂಬಾ ಸೂಪರ್ ಇರುತ್ತೆ. ಅದು ತುಪ್ಪ ಹಾಕ್ಕೊಡ್ತೀನಿ. ಇವಾಗ ಫೈನಲಾಗಿ ಇದಾಯಿತು. ಇವಾಗ ನಾನು ಇಡ್ಲಿ ಮಾಡೋ ಇದರಲ್ಲಿ ನಾನು ಮಾಡ್ತಾಯಿದ್ದೀನಿ ಇವತ್ತು. ಓಕೆನಾ? ಇದಕ್ಕೆಲ್ಲ ಎಣ್ಣೆನ ಹಚ್ಕೊಳ್ತಾಯಿದ್ದೀನಿ ನಾನು. ಎಣ್ಣೆ ಹಚ್ಕೊಂಡು ಇವಾಗ ನೋಡಿ ಮುದ್ದೆನ ನೋಡಿ ಥರ ಎಷ್ಟು ಸಾಫ್ಟಾಗಿದೆ ನೋಡ್ತಾ ಇರ್ಬೋದು. ಇದರಲ್ಲಿ ಹಾಕ್ಕೊಂಬಿಟ್ಟು ಸ್ವಲ್ಪ ಸ್ವಲ್ಪ ನಾವಿವಾಗ ಇದನ್ನು ಒತ್ತೋದು, ಒತ್ತಿಬಿಟ್ಟು ಹವೆನಲ್ಲಿ ನಾವು ಬೇಯಿಸೋದು ಫ್ರೆಂಡ್ಸ್. ಓಕೆ, ಸೂಪರಾಗಿರುತ್ತೆ, ಒಮ್ಮೆ ಮಾಡಿ ನೋಡಿ ಖಂಡಿತ. ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಹಾಗೆ ಸಪೋರ್ಟ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಎಲ್ರಿಗೂ ಹೇಳಿ. ಮತ್ತು ಎಲ್ಲೂ ಸ್ಕಿಪ್ ಮಾಡಿದ್ರೇ ವೀಡಿಯೋನ ನೋಡಿ, ನೋಡಿದ್ರೇ ನಿಮ್ಗೆ ಅರ್ಥ ಆಗುತ್ತೆ. ಮಧ್ಯದಲ್ಲಿ ಸ್ಕಿಪ್ ಮಾಡಿ ಮಾಡಿ ನೋಡಿದ್ರೆ ನಿಮ್ಗೆ ಖಂಡಿತ ಅರ್ಥ ಆಗೋದಿಲ್ಲ. ಓಕೆ, ಈ ಥರ ಎಲ್ಲದನ್ನು ಮಾಡಿಟ್ಕೊಂಡು ನಾವು ಹವೆನಲ್ಲಿ ಬೇಯಿಸ್ಬೇಕಾಗತ್ತೆ ನಾವು. ನೋಡಿ ಇವಾಗ ನಾನು ನೀರು ಕುದೀತಾ ಇದೆ, ನೀರು ಇಟ್ಕೊಂಡಿದ್ದೆ. ಇದರಲ್ಲಿ ಇವಾಗ ಹಾಕ್ಕೊಂಡಿರೋದನ್ನೆಲ್ಲದನ್ನು ಬೇಯೋದಕ್ಕೆ ಇಟ್ಬಿಡೋಣ. ಒಂದು 10 ನಿಮಿಷ ಬೆಂದರೆ ಸಾಕು ಫ್ರೆಂಡ್ಸ್. ಈ ಥರ ನಾನು ಒಟ್ಟಿಗೆ ಒಂದು 19 ಆಗಿದೆ ಇದರಲ್ಲಿ, ಒಂದು 25 ಆಯಿತು 3.5 ಲೋಟಕ್ಕೆ, ಒಂದು 20-25 ಆಯಿತು ಫ್ರೆಂಡ್ಸ್. ಓಕೆ, ಒಂದು ಟೈಮ್ಗೆ ಆರಾಮಾಗಿ 2-2 3-3 ತಿಂದ್ಕೋಬೋದು ಆರಾಮಾಗಿ. ಈ ಥರ ಬೇಯೋದಕ್ಕೆ ಬಿಟ್ಬಿಡೋಣ. ಲಿಡ್ನ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಬೆಂದರೆ ಸಾಕು. ಇವಾಗ ಲಿಡ್ನ ಕ್ಲೋಸ್ ಮಾಡಿ ಬಿಟ್ಟಿದ್ದೆ 10 ನಿಮಿಷ. ನೋಡಿ ಈಗ ಫೈನಲಾಗಿ ಇವಾಗ ಆಗಿದೆ. ನೋಡಿ ನೋಡ್ತಿರ್ಬೋದು, ಒಂಚೂರು ಅಂಟಲ್ಲ ಫ್ರೆಂಡ್ಸ್, ಅಷ್ಟು ಸೂಪರಾಗಿ ಬರುತ್ತೆ, ಎಳೆ ಎಳೆಯಾಗಿ ಸಖತ್ತಾಗಿರುತ್ತೆ. ನೋಡಿ ನಾನು ಚೆಕ್ ಮಾಡಿ ನೋಡ್ತಾಯಿದ್ದೀನಿ. ಒಂದು 10 ನಿಮಿಷ ಬೆಂದರೆ ಸಾಕು ಫ್ರೆಂಡ್ಸ್. ಖಂಡಿತ ಒಮ್ಮೆ ನೋಡಿ ಮನೆಯಲ್ಲಿ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ನೋಡಿ ಎಲ್ಲ ತೆಗೆದಿಡ್ತಾಯಿದ್ದೀನಿ ನಾನು ಇವಾಗ. ಎಷ್ಟು ಈಸಿಯಾಗಿ ಬರ್ತಾಯಿದೆ ನೋಡಿ, ಒಂಚೂರು ಅಂಟ್ಕೊತಾ ಇಲ್ಲ.
ಮನೆಯಲ್ಲಿ ಮಾಡಿ ನೋಡಿ. ಇದ್ರ ಜೊತೆ ಚಿಕನ್ ಇಷ್ಟ ಅನ್ನೋರು ಚಿಕನ್ ಸಾಂಬಾರನ್ನ ಮಾಡ್ಕೊಂಡಿದ್ರ ಜೊತೆ ಕಾಂಬಿನೇಷನ್ ತಿನ್ನಿ, ಸಖತ್ತಾಗಿರುತ್ತೆ. ಬಟ್ ನನಗೆ ಬೆಲ್ಲದ ಹಾಲೇನೇ ಇಷ್ಟ, ಹಾಗಾಗಿ ನಾನು ಕಾಯಿ ಹಾಲು ಅಂತ ಮಾಡ್ತೀವಿ ನಾವು, ಕಾಯಿ ರಸ ಅಂತೀವಿ ನಾವು, ಆ ಥರ ಮಾಡ್ತೀನಿ. ಓಕೆ, ಫೈನಲಾಗಿ ಈಗ ಇದಾಯಿತು. ಅರ್ಧ ಗಂಟೆಲಿ ಮಾಡ್ಬೋದು ಫ್ರೆಂಡ್ಸ್. ಓಕೆ, ಏನಾದರೂ ಸ್ವೀಟು ಬೇರೆದೆಲ್ಲ ಪಾಯಸ ಒಬ್ಬಟ್ಟು ಆ ಥರದ್ದೆಲ್ಲ ತಿಂದು ಬೇಜಾರಾಗಿದೆ ಅಂದರೆ ಈ ರೀತಿ ನೀವು ಖಂಡಿತ ಒಮ್ಮೆ ಮನೆಯಲ್ಲಿ ಮಾಡಿ ಟ್ರೈ ಮಾಡಿ ನೋಡಿ, ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಆದರೆ ನೀವು ಎಲ್ಲರೂ ಸ್ಕಿಪ್ ಮಾಡಬೇಡಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ, ಕಮೆಂಟ್ ಮಾಡಿ. ನಿಮಗೇನಾದರೂ ಹೊಸ ರೆಸಿಪೀಸ್ ಏನಾದರೂ ಬೇಕಿದ್ದರೆ ಕಮೆಂಟ್ ಮಾಡಿ. ಓಕೆ, ಫೈನಲಾಗಿ ಅದಾಯಿತು. ಇವಾಗ ನಾನೊಂದು ಜಾರನ್ನ ತೊಗೊಂಡು ತೆಂಗಿನಕಾಯಿ ತುರಿನ ಹಾಕ್ಕೊತಿದ್ದೀನಿ. ಒಂದು ಹೋಳು ಅಂತೀವಲ್ಲ, ಅರ್ಧ ಒಂದು ಹೋಳನ್ನ ನಾನು ತೊಗೊಳ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಮಾಡ್ಕೋಬೋದು, ಇಷ್ಟೇ ಅಂತ ಇಲ್ಲ. ಬಟ್ ನಾನೊಂದು ಹೋಳು ಮಾಡ್ಕೊತೀನಿ, ಅದಕ್ಕೆ ನನಗೆ ಸಾಕಾಗುತ್ತೆ ಅಂತ. ಒಂದು ಫುಲ್ ಹೋಳು ಬರುತ್ತಲ್ವ, ಒಂದು ತೆಂಗಿನಕಾಯಿನ ಹೊಡೆದ್ರೆ ಅದರಲ್ಲಿ ಅರ್ಧ ಬರುತ್ತಲ್ಲ. ಮತ್ತು ಗಸಗಸೆ ಒಂದು 2-3 ಚಮಚದಷ್ಟು ಗಸಗಸೆ ಹಾಕ್ಕೊತಾಯಿದ್ದೀನಿ. ಇದು ಫ್ರೆಶ್ಶಾಗಿ ರಸ ಇರುತ್ತಲ್ವ, ಅದ್ರ ಜೊತೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಏನು ಸಖತ್ತಾಗಿರುತ್ತೆ ಗೊತ್ತಾ, ಅಷ್ಟು ಸೂಪರಾಗಿರುತ್ತೆ. ಇವಾಗ 2-3 ಏಲಕ್ಕಿನ ಹಾಕ್ಕೊಂಡು ಮತ್ತು ಬೆಲ್ಲ ಒಂದು 1/4 kg ಬೆಲ್ಲ ಹಾಕ್ಕೊಳ್ತೀನಿ ನಾನು. ಒಂದು 150-200 ಗ್ರಾಮ್ ಇರ್ಬೋದು. ನಿಮಗೆ ಜಾಸ್ತಿ ಸ್ವೀಟ್ ಬೇಕಂದರೆ ನೀವು ಜಾಸ್ತಿನೇ ಹಾಕ್ಕೊಳ್ಬೋದು. ಓಕೆ, ನಾನಿವಾಗ ಒಂದು ಉಂಡೆ ಬೆಲ್ಲ ಬರುತ್ತಲ್ಲ, ಅದು ಫುಲ್ಲು ಒಂದು ಉಂಡೆನ ಹಾಕ್ಕೊಳ್ತಿದ್ದೀನಿ. ಈ ಥರ ಪುಡಿ ಮಾಡಿ, ಆದಷ್ಟು ನೈಸಾಗಿ ಸ್ವಲ್ಪ ಪುಡಿ ಮಾಡ್ಕೊಳ್ಳಿ. ಪುಡಿ ಮಾಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ನೀರನ್ನು ಹಾಕ್ಕೊಂಡು ಗ್ರೈಂಡ್ ಮಾಡಬೇಕಾಗತ್ತೆ. ಸ್ವಲ್ಪ ನೀರನ್ನ ಹಾಕ್ಕೊಂಡು, ಜಾಸ್ತಿ ನೀರು ಹಾಕ್ಕೋಬೇಡಿ. ಜಾಸ್ತಿ ನೀರು ಹಾಕಿದ್ರೆ ನುರಿಯೋದಿಲ್ಲ ಅದು. ಓಕೆನಾ? ಈ ಥರ ಬೆಲ್ಲನ ಹಾಕ್ಕೊಂಡು ಚೆನ್ನಾಗಿ ಚಿಕ್ಕದಾಗಿ ಕೆಜ್ಕೋಬೇಕು. ಆಮೇಲೆ ನಾನು ಬೆಲ್ಲದ ಕೈ ಆಗಿತ್ತಲ್ಲ, ಅದಕ್ಕೆ ಕೈನ ತೊಳಿತಾ ಇದ್ದೀನಿ ಅದರಲ್ಲೇ. ಇದೇನಪ್ಪ ಹೈಜಿನಿಕ್ ಇಲ್ಲ ಅಂದ್ಕೋಬೇಡಿ, ಕ್ಲೀನ್ ಕೈ. ಓಕೆ ನೋಡಿ, ಫೈನಲಾಗಿ ಆಯಿತು. ಇವಾಗ ನೀರು ನಮಗೆ ಎಷ್ಟು ಬೇಕಷ್ಟನ್ನು ನೀರನ್ನ ನಾವೀಗ ಹಾಕ್ಕೊಳ್ಬೋದು. ಈಗ ಇದು ಎಳ್ಳು ಹುರಿದಿಟ್ಕೊಂಡಿದ್ದೀನಿ, ಕಡಲೆಪಪ್ಪು ನಾನು ಮಿಕ್ಸಿ ಮಾಡಿಟ್ಕೊಂಡಿದ್ದೀನಿ ಆಲ್ರೆಡಿ ಕಡಲೆ ಪೌಡರ್ನ. ಮತ್ತು ಇದು ಇವಾಗ ನಾನು ಎಳ್ಳನ್ನು ಮಿಕ್ಸಿ ಮಾಡ್ತೀನಿ. ಇದು ಪೌಡ್ರು ಅದ್ರ ಜೊತೆಗೆ ಸೂಪರಾಗಿರುತ್ತೆ. ಅದ್ರ ಮೇಲೆ ಹಾಕ್ಕೊಂಡು ನಾವು ಕಾಯಿ ರಸನ ಬಿಟ್ಕೊಂಡು ತುಪ್ಪದ ಜೊತೆ ತಿಂತಾಯಿದ್ರೆ ನೋಡಿ ಫೈನಲಾಗಿ ಇದಾಯಿತು. ತುಂಬ ನೈಸಾಗಿ ಆಗೋ ಅವಶ್ಯಕತೆ ಇಲ್ಲ, ಸ್ವಲ್ಪ ತರಿ ತರಿ ಇದ್ರೂ ಓಕೆ, ನೋ ಪ್ರಾಬ್ಲಮ್. ಫೈನಲಾಗಿ ಇವಾಗ ಆಯಿತು. ಪ್ಲೀಸ್ ಫಸ್ಟ್ ಟೈಮ್ ನನ್ನ ಚಾನಲ್ನ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ ನೋಡಿ, ಫೈನಲಾಗಿ ಎಳ್ಳು ಪುಡಿನೂ ಆಯಿತು, ಕಡಲೆಪಪ್ಪುದು ಪೌಡರು ಆಯಿತು.
ಒಂದು ಬೌಲಲ್ಲಿ ಚೇಂಜ್ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ಈಗ ಸರ್ವಿಂಗ್ ಪ್ಲೇಟಲ್ಲಿ ನಾನಿವಾಗ ರೆಡಿ ಮಾಡಿಟ್ಕೊಂಡಿದ್ದೀನಿ ಶಾವಿಗೆನ. ಈ ಬೌಲಲ್ಲಿ ಕಾಯಿ ರಸನ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದರಲ್ಲಿ ಕಡಲೆ ಪೌಡರು ಮತ್ತು ಎಳ್ಳು ಪೌಡರ್ನ ಹಾಕಿದ್ರೆ ಶಾವಿಗೆ ರೆಡಿ ತಿನ್ನೋದಕ್ಕೆ. ಒಮ್ಮೆ ಮಾಡಿ ನೋಡಿ ಹೇಗೆ ಬಂತು ಅಂತೇಳ್ಬಿಟ್ಟು ದಯವಿಟ್ಟು ಪ್ಲೀಸ್ ಕಮೆಂಟ್ ಮಾಡಿ. Thank you friends. ಈ ವಿಡಿಯೋ ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ.